ಹಲೋ ನಮಸ್ಕಾರ, ಬರ್ರಿ ಇವತ್ತು ಆಲೂ ಪರೋಟ ಮಾಡೋಣಂತೆ. ಈ ಹಿಟ್ಟಿಗೆ ನಾನು 2 ಬಾಟ್ಲ ಗೋಧಿ ಹಿಟ್ಟು, 1 ಬಾಟ್ಲ ಮೈದಾ ಹಿಟ್ಟು ಹಾಕಿ ಕಲಸಿ 5 ನಿಮಿಷ ನೆನೆಯಾಕಿಟ್ಟೇನ್ರಿ. ಅದನ್ನೇನದು ಒಂದು ಸ್ವಲ್ಪ ಮೆತ್ತಗೆ ಆಗ್ಬೇಕು ಹಿಟ್ಟು. ಒಂದು 4 ಆಲೂಗಡ್ಡೆ ಕುದಿಸಿಟ್ಕೊಂಡಿನ್ರೆ, ಅವ್ನು ಹಿಂಗೆ ಹಚ್ಚಾರ ಮೆತ್ತಗೆ ಸ್ಮ್ಯಾಶ್ ಮಾಡ್ಕೊಂಡು ಸ್ಮ್ಯಾಶ್ ಮಾಡ್ಕೋಬೇಕು. ಮೆತ್ತಗೆ ಆಗ್ಬೇಕು ಫುಲ್ ಹಿಟ್ಟು. ಈಗ ಹೆಂಗೆ ಹೋಳ್ಗೆ ಕನಕ ಆಗಿರ್ತೈತೆ ನೋಡ್ರಿ ಹಂಗೆ. ಹಿಂಗೆ ಮೆತ್ತಗೆ ಕಲಸಿಟ್ಕೋರೆ ಇದನ್ನ ಒಂದು ಸೈಡಿಗೆ ಇಟ್ಕೊಂಡು ಏನಿಲ್ಲ ರೀ, ಅದಕ್ಕೆ ಚಟ್ನಿ ಕಚ್ಚರ್ ಮಾಡ್ಕೋಬೇಕಲ್ಲ. ಒಂದು 4 ಹಸಿಮೆಣ್ಸಿನ್ಕಾಯಿ, ನಿಮ್ಮ ಮನ್ಯಾಗ ಖಾರ ಭಾಳ ತಿಂತಾರೆ, ಒಂದೆರಡು ಹೆಚ್ಚಿಗೆ ತೋರಿ, ಒಂದು ಹಿಡಿ ಕೊತ್ತಂಬರಿ, ಒಂದಿಟ್ಟು ಅಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಇದನ್ನಷ್ಟು ಮಿಕ್ಸರ್ ಮಾಡ್ಬೇಕ್ರೆ. ನೋಡ್ರಿ ಈಗ ಮಿಕ್ಸರ್ ರುಬ್ಕೊಂಬಂದ್ವಿ. ಈಗ ಅದಕ್ಕೆ ಕಲ್ಸೋದ್ರಿ. ಕುದಿಸಿ ಕುದಿಸಿ ಏನು ಸುಲಭ ಇಟ್ಕೊಂಡು ಸ್ಮ್ಯಾಶ್ ಮಾಡಿರ್ತೀವಲ್ಲ ಆಲೂಗಡ್ಡೆ, ಅದಕ್ಕೆ ಇದನ್ನ ಮಿಕ್ಸರ್ ಹಾಕೊಳೋದ್ರಿ. ಮಿಕ್ಸರ್ ಮಾಡ್ಕೊಂಡಿದ್ದು ಖಾರನ ನೀಟಾಗಿ ಎರಡನ್ನೂ ಮಿಕ್ಸ್ ಮಾಡ್ಕೊಳೋದ್ರಿ. ಇದು ಹೆಂಗೆ ಹೋಳಿಗೆ ಹೂರ್ಣದ್ದು ಹದ ಹೆಂಗೆ ಬಂದಿರ್ತೈತೆ ನೋಡಿ, ಅದು ಹದಕ್ಕೆ ಬರ್ಬೇಕು. ಅದಕ್ಕೆ ಒಟ್ಟು ನೀರು ಹಾಕೋಬಾರ್ದ್ರಿ ಇದಕ್ಕೆ. ಅದಕ್ಕೆ ಇಲ್ಲಿ ನೋಡ್ರಿ, ಈಗ ಇದು ಕಲಸಿಟ್ಟಿದ್ದು ಮಿಕ್ಸರ್ ಹಿಂಗಾಯ್ತು, ಹೂರ್ಣದ ಗಚ್ಚರ ಆಗೈತೆ. ಇದನ್ನೇನು ನೆನೆಸೋದೇನು ನೆಸೆಸರಿ ಇಲ್ಲ. ಈಗ ಬರ್ರಿ, ಒಂದು ಬಟರ್ ಪೇಪರ್ ತಗೋರಿ, ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ. ಎಣ್ಣೆ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡು ಒಂಚೂರು ಹಿಟ್ಟು ತಗೋರಿ. ಹಿಟ್ಟು ತೊಗೊಂಡು ಒಳ್ಳಿ ಮಾಡಿಕೊಂಡು ಇದೇನು ಹೂರಣ ಟೈಪ್ ಮಾಡಿ ಇಟ್ಕೊಂಡಿರ್ತಿರಲ್ಲ, ಅದನ್ನ ಸ್ವಲ್ಪ ಮಿಕ್ಸರ್ ತೊಗೊಂಡು ಇಟ್ಟು ಎರಡು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಂಗೆ ಅದನ್ನು ಹೂರಣ ಟೈಪ್ ಮಾಡಿ ಇಟ್ಕೊಂಡಿರ್ತಾರಲ್ಲ ಆಲೂಗಡ್ಡೆದು, ಅದು ಹಿಂಗೆ ತುಂಬ್ಕೋಬೇಕ್ರೆ. ತುಂಬ್ಕೊಂಡು ಬಕೋಳು ಎಣ್ಣೆ ಹಚ್ಕೋಬೇಕ್ರಿ ಇದಕ್ಕೆ. ಹಚ್ಚಿ ಇದ್ರ ಮ್ಯಾಗ ಇಟ್ಟು ಇನ್ನೊಂದು ಬಟರ್ ಪೇಪರ್ ಹಾಕಿ, ಇಂಥ ಅಂಗಡಿ ಪ್ರೆಸ್ಸಿಂಗ್ ಸಿಗ್ತಾವೆ, ಪ್ರೆಸ್ಸಿಂಗರ್ ತೊಗೊಂಬರ್ರಿ, ಇಲ್ಲ ಲತ್ತಗೂ ಇಲ್ಲ ಚಪಾತಿ ಲಟ್ಟಿಸ್ದಂಗೆ ಲಟ್ಟಿಸ್ತೀನಿ ಅಂದ್ರೆ ಚಪಾತಿ ಕಚಾರ ಲಟ್ಟಿಸ್ಬೋದು ನೀವು. ಚಲೋ ಬಂದೈತಲ್ಲ, ಬರ್ರಿ ಹಂಚಿಗೆ ಹಾಕೋನಿ. ಸ್ವಲ್ಪ ಹಂಚಿಗೆ ಎಣ್ಣೆ ಹಾಕೋರೆ. ಫಸ್ಟ ಕಾಸಾಕಿಟ್ಟೆ ಹಂಚನ್ನ. ಹಂಚಿಗೆ ಎಣ್ಣೆ ಹಾಕೊಂಡು ಒಂದು ಸುತ್ತಾರ ಸವರ್ಕೊಂಡು ಏನು ಆಲೂ ಪರೋಟ ಪ್ರೆಸ್ ಮಾಡಿ ಇಟ್ಕೊಂಡಿರ್ತಿರಲ್ಲ, ಹಂಚಿನಾಗ ಕೈಯಾಗ ಹಿಂಗೆ ತಕ್ಕೊಂಡು ಹಂಚಿನಾಗ ಹಿಂಗೆ ಹಾಕೋದು. ಕೈಲೇ ಮಾಡ್ಕೊಳ್ಳೋದಾತಂತಂದ್ರೆ ಒಂದು ಸ್ವಲ್ಪ ದೊಡ್ಡ ಉಳ್ಳಿನ ಹರ್ಕೊರೆ. ಸ್ವಲ್ಪ ದೊಡ್ಡ ಉಳ್ಳಿ ಹರ್ಕೊಂಡು ಕೈಗೆ ಎಣ್ಣೆ ಹಚ್ಕೊಂಡು ಉಳ್ಳಿ ಮಾಡ್ಕೊಂಡು ಅದು ನೋಡಿ, ಎಣ್ಣೆ ಹಚ್ಕೊಂಡು ಅದನ್ನು ಹಿಂಗೆ ಉಳ್ಳಿ ದೊಡ್ಡ ಮಾಡ್ಕೊರೆ. ಉಳ್ಳಿ ದೊಡ್ಡ ಮಾಡ್ಕೊಂಡು ಏನು ಮಿಶ್ರಣ ಇರ್ತೈತೆ, ಪೂರ್ಣ ಟೈಪ್ ಮಾಡ್ಕೊಂಡಿರ್ತಾರೆ, ಅದನ್ನು ತುಂಬಿ ಹಿಂಗೆ ತುಂಬ್ಕೋರೆ. ತುಂಬ್ಕೊಂಡು ಆ ಬಟರ್ ಪೇಪರಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹಿಂಗೆ ಕೈಲೇರ ನೀವು ದೊಡ್ಡ ಮಾಡ್ಕೋತ ಹೋಗ್ರಿ, ಇಲ್ಲ ಲಟ್ಟಿಸ್ತೀನಿ ಅಂತಂದ್ರೆ ಲಟ್ಸ್ಯಾರ ಲಟ್ಟಿಸ್ಬೋದು. ಇಷ್ಟು ದೊಡ್ಡದು ಮಾಡಿದ್ನಿ. ನೀವು ಕೈಲಿ ಮಾಡೋ ತಡ ಆಗತ್ತಂತಂದ್ರೆ ಲಟ್ಟಿಸ್ಕೊಂಬಿಡ್ರಿ, ಇಲ್ಲ ಪ್ರೆಸ್ಸಿಂಗ್ ಐತಂತಂದ್ರೆ ಪ್ರೆಸ್ ಮಾಡ್ಕೊರಿ. ಹಾಕೋರೆ, ಹಿಂಗೆ ಹಾಕೊಂಡು ಕರೆ ಬಂದು ಹಿಂಗೆ ಸಾವಕಾಶ ತಕ್ಕೊಂಡು ಹಾಕೋರಿ. ಸ್ವಲ್ಪ ಬೇಂದಿಂದ ಹೊಳಿತಾ ಇಂಥ ಟೇಸ್ಟಿಯಾಗಿ ಬರ್ತಾನ ನೋಡ್ರಿ. ಹಿಂಗಾಗ್ಯ ನಮ್ಮ ಆಲೂ ಪರೋಟ. ನಮ್ಮ ಮನೆಯವ್ರು ಕೇಳೋಣ ಹೆಂಗಾಗ್ಯಾವ ಅಂತಂತಾರಂತಂದು. ಬರ್ರಿ ರೀ, ಆಲೂ ಪರೋಟ ತಿಂದು ನೋಡಿ ಟೇಸ್ಟ್ ಮಾಡ್ರಿ, ಹೆಂಗಾಗ್ಯಾವ ಅಂತ ಹೇಳ್ರಿ.
ಹೇಳ್ತೀನಿ ತಗೋರಿ. ಹಾ ಹಾ, ಮಸ್ತ್ ಆಗೈತೆ ನೋಡ್ರಿ.
ಚಲೋ ಆಗ್ಯಾವ್ರೆ? ಉಪ್ಪು ಗಿಪ್ಪು ಬರಬರಿ ಆಗೈತ್ರೆ?
ಎಲ್ಲ ಮಸ್ತ್ ಐತ್ರಿ. ಎಲ್ಲರೂ ಟ್ರೈ ಮಾಡ್ರಿ. ನಮ್ಮ ಮನೆಯವ್ರು ಮಾಡ್ಯಾರ, ಚೆನ್ನಾಗಾಗೈತಿ.